ನಗರ ಅಂತಂದ್ರೆ ಈಗಾಗಲೇ ಬಹಳ ಹಿಂದುಳಿದಂತ ನಗರ ಜಿಲ್ಲೆ ಅಂತ ನಮ್ಗೆಲ್ಲ ಕೂಡ ತಿಳಿದಿರುವಂತ ವಿಚಾರ. ಈ ಮೊದಲು ಕೂಡ ಯಡ್ರಾಮಿಯಲ್ಲಿ ಒಂದು ಘಟನೆ ನಡೀತದ, ಒಂದು ಬಾಲಕಿಯ ಮೇಲೆ ಅತ್ಯಾಚಾರ ಆಗ್ತದ. ಆ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ನಮ್ಮ ಹಿಂದೂ ಪರ ದಂಡು ಯಡ್ರಾಮಿಗೆ ಹೋಗಿರ್ತದ. ಆ ಒಂದು ಸಮಯದಲ್ಲಿ ಕೂಡ ನಾವು ಹೇಳಿದ್ವಿ, ಯಾವ ಮಹಿಳೆಯ ಮೇಲೂ ಕೂಡ ರೇಪ್ಗಳಾಗಬಾರ್ದು ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಅಷ್ಟೇ ಒಂದು ನ್ಯೂಸ್ ಪೇಪರ್ ನಲ್ಲಿ ಅಂಕಿಅಂಶ ಬಿಡುಗಡೆ ಮಾಡ್ತದ. ಏನು ಅಂತಂದ್ರೆ ಅತಿ ಹೆಚ್ಚು ಅತ್ಯಾಚಾರದ ಪ್ರಕರಣಗಳು ಕಂಡು ಬರುವುದು ಕಲಬುರಗಿ ನಗರದಲ್ಲಿ. ಶರಣರು, ಸಂತರು, ಸೂಫರು ತಿರುಗಾಡಿದಂತ ಕಲಬುರಗಿ ನಗರದಲ್ಲಿ ಅತಿ ಹೆಚ್ಚು ಅತ್ಯಾಚಾರದ ಪ್ರಕರಣಗಳು ಕಂಡು ಬರ್ತಾ ಇರೋದು ಇದು ನಿಜಕ್ಕೂ ಕೂಡ ಬಹಳ ಖೇದಕರ ವಿಷಯ ಅಂತ ನನಗನ್ನಿಸ್ತದ. ಯಾಕಂತಂದ್ರೆ ನಾವು ನೋಡ್ತಾ ಇದ್ದೀವಿ ದಿನನಿತ್ಯ ಕೂಡ ಪೇಪರ್ ಟಿವಿಗಳಲ್ಲಿ ಬರೀ ಅತ್ಯಾಚಾರದ ವಿಷಯಗಳೇ ಬರ್ತಾ ಇರ್ತಾವ, ಅತ್ಯಾಚಾರದ ವಿಷಯಗಳೇ ಬರ್ತಾ ಇರ್ತಾವ. ಇದಕ್ಕೆ ಯಾವೊಬ್ಬ ಕಲಬುರಗಿಯಲ್ಲಿರುವಂತಹ ಶಾಸಕರಾಗಿರ್ಲಿ, ಎಂ ಪಿಗಳಾಗಿರ್ಲಿ, ಇಲ್ಲಿರುವಂತಹ ಉಸ್ತುವಾರಿ ಸಚಿವರಂತೂ ಕಾಣೆ ಆಗಿದ್ದಾರ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರು ಒಂದೇ ಕೆಲಸ ಮಾಡ್ತಿರ್ತಾರೆ ಯಾವಾಗ್ಲೂ, ಏನು ಮಾನ್ಯ ಪ್ರಧಾನ ಮಂತ್ರಿಗಳ ಮೋದಿ ಅವರಿಗೆ ಟ್ವೀಟ್ ಮಾಡೋದೊಂದೇ ಉಸ್ತುವಾರಿಗಳ ಕೆಲಸ, ಅದಕ್ಕೆ ಬಿಟ್ಟು ಮತ್ತೆ ಯಾವುದೂ ಕೆಲಸ ಅವ್ರು ಮಾಡ್ತಾ ಇಲ್ಲ. ನಾನು ಇಷ್ಟೇ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನಾವು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಹೋರಾಟಗಳು ಒಂದು ದಿನ ಎರಡು ದಿನಕ್ಕೆ ಸೀಮಿತ ಆಗ್ತಾವ, ಮೂರನೇ ದಿನಕ್ಕೆ ಅದು ಎಲ್ಲಿ ಹೋಗಿರ್ತದಂತ ಗೊತ್ತಾಗಂಗಿಲ್ಲ, ಆ ಕೇಸ್ ಎಲ್ಲಿ ಬಂತಂತ ಎಲ್ಲಿ ಬರಂಗಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ, ಈ ಭಾಗದ ಏನು ಶಾಸಕರಂತ ಅನ್ಸ್ಕೊಂಡಿದ್ದೀರಿ, ಏನು ಇವತ್ತಿನ ದಿವಸ ನಮ್ಮೆಲ್ಲರ ಓಟ್ಗಳನ್ನೇ ತಾವು ಪಡೆದಿದ್ದೀರಿ, ಪಡೆಯುವ ಮೂಲಕ ಇವತ್ತು ನಾನು ಕೂಡ ಒಬ್ಬ ಹೆಣ್ಣಾಗಿ ನಾನು ಬರ್ತಾ ಇದ್ದೀನಿ ಹೊರಗಡೆ ಅಂತಂದ್ರೆ ನನಗೂ ಎಲ್ಲೋ ಒಂದ್ ಕಡೆ ಭಯ ಇರ್ತದೆ. ಇಂಥ ಒಂದು ಘಟನೆಗಳಾದಾಗ ನಮ್ಮ ಮನೇಲಿ ಕೂಡ ಕಳಿಸ್ಬೇಕಾದ್ರೆ ಒಂದು ಒಂದು ಬಾರಿ ವಿಚಾರ ಮಾಡ್ತಾರೆ, ಕಳಿಸ್ಬೇಕಾ ಇಲ್ಲ ಅಂತೇಳಿ. ಆದ್ರೆ ಒಂದು ರಕ್ಷಣೆ ಇಲ್ಲದಂತ ಒಂದು ಜಿಲ್ಲೆಯಲ್ಲಿ ನಾವು ಬದುಕ್ತಾ ಇರೋದು ನಿಜಕ್ಕೂ ಕೂಡ ಇದು ನಮಗೆ ಭಯದ ವಾತಾವರಣವನ್ನು ಉಂಟು ಮಾಡ್ಲಿಕ್ಕೆ. ಅದಕ್ಕೆ ತಮ್ಮ ಎಲ್ಲರಲ್ಲೂ ನಾವು ಮನವಿಯನ್ನು ಮಾಡ್ತೇನೆ. ಈಗಾಗಲೇ ಬಹಳಷ್ಟು ಜನ ಹೇಳ್ಯಾರ, ಯಾವೊಬ್ಬ ಹೆಣ್ಣಾಗಿರ್ಲಿ, ಇವತ್ತು ಬಂಜಾರ ಸಮಾಜದ ಹುಡುಗಿ ಮೇಲೆ ಇವತ್ತು ಅತ್ಯಾಚಾರ ಆಗಿರ್ಬೋದು, ಆದರೆ ಭಾರತ ದೇಶದ ಯಾವ ಒಂದು ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಅದನ್ನು ಖಂಡಿಸುವಂತ ಕೆಲಸ ನಾವು ಹಿಂದೂ ಪರ ಸಂಘಟನೆಯವರು ಮಾಡ್ತೀವಿ ಅಂತ ಹೇಳಿಕೆ ಇಷ್ಟಪಡ್ತೀವಿ. ಬರುವಂತ ದಿನಗಳಲ್ಲಿ ಈ ಒಂದು ಇಂಥ ಪ್ರಕರಣಗಳು ಇಲ್ಲಿಗೆ ಏನಾದ್ರೂ ಮುಕ್ತಾಯ ಆಗಿಲ್ಲ ಅಂತ ಅನ್ನೋದಾದ್ರೆ ನಾವು ಬರುವಂತ ದಿನಗಳಲ್ಲಿ ಏನು ಮಾನ್ಯ ಸಿದ್ದರಾಮಯ್ಯವರ ಒಂದು ಇರುವಂತ ವಿಧಾನಸೌಧಕ್ಕೆ ನಾವು ಮುತ್ತಿಗೆಯನ್ನು ಹಾಕ್ಬೇಕಾಗ್ತದ. ಮತ್ತು ಯುವಕರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ, ಈಗ ಇಷ್ಟೊತ್ತಿಗಾಗ್ಲೇ ನಾವೆಲ್ಲ ಎಂ ಎಲ್ ಎಂ ಪಿಗಳಿಗೆ ನಾವೆಲ್ಲ ಕೂಡ ಬೈದೀವಿ, ನನ್ನನ್ನು ಸೇರಿಸಿ ಎಲ್ಲರೂ ಇವತ್ತಿನ ದಿವಸ ಬಾಯಿ ಬಂದಂತೆ ಮನಸ್ಸು ಬಂದಂತೆ ಎಲ್ಲ ಪೂಜೆ ಹಿಡ್ಕೊಂಡು ಎಲ್ಲರೂ ಬೈದಿದ್ದೀವಿ. ಆದ್ರೆ ಒಂದು ಮನವಿ ಮಾಡ್ತೀನಿ, ಯಾಕಂದ್ರೆ ಇದು ನೋಡಿರುವಂತ ವಿಚಾರ. ಈಗ ಅಲ್ಲಿ ಒಂದು ಗಾಡಿ ಸೌಂಡ್ ಹಾಕೊಂಡು M L A M P ಬರ್ಲಿ, ಇಲ್ಲಿಂದ ಎಲ್ಲರೂ ಎಂ ಎಲ್ ಎಂ ಪಿ ಬಂದು ಫೋಟೋ ತಕ್ಕೊಳಕ್ ನಿಂದಿರ್ತೀವಿ. ಇದು ನಾವು ಮಾಡ್ತಾ ಇರೋ ತಪ್ಪು. ಅಂದ್ರೆ ಅವರಿಗೆ ರಾಜ ಮರ್ಯಾದೆಯನ್ನು ನಾವು ಕೊಡ್ತಾ ಇದ್ದೀವಿ ಎಂ ಎಲ್ ಎಂ ಪಿಗಳು ಬಂದಾಗ, ಅದನ್ನು ನಾವು ಬಿಡಬೇಕು ಮೊದಲು. ಯಾಕಂತಂದ್ರೆ ಎಂ ಎಲ್ ಎಂ ಪಿ ಕೂಡ ನಮ್ಮ ಓಟ್ಗಳನ್ನು ತಗೊಂಡು ನಮ್ಮ ಜನಸಾಮಾನ್ಯರಲ್ಲಿ ಅವರು ಕೂಡ ಒಬ್ಬರಾಗಿರ್ತಾರೆ. ಅದಕ್ಕೆ ಮೊದಲ ಈ ಒಂದು ಎಂ ಎಲ್ ಎಂ ಪಿಗಳ ಜೊತೆ ಫೋಟೋ ತಕೊಳ್ಳೋ ಗೀಳನ್ನು ಬಿಡ್ರಿ. ಇಂಥ ಹೋರಾಟಗಳು ಬಂದಾಗ ಒಂದಾಗಿ ನಾವು ಹಿಂದೂ ಪರ ಇರ್ಲಿ, ಅದು ಯಾವುದೇ ಒಂದು ಯುವತಿ ಮೇಲೆ ಮಹಿಳೆ ಮೇಲೆ ಆದಾಗ ಅದನ್ನು ಖಂಡಿಸುವಂತ ಕೆಲಸವನ್ನು ಮಾಡೋಣ. ಈಗಾಗಲೇ ಯಡ್ರಾಮಿ ವಿಷಯ ಎಲ್ಲಿ ಬಂದದಂತ ಗೊತ್ತಿಲ್ಲ. ಸೊ ಈ ಅತ್ಯಾಚಾರಗಳ ಸಂಖ್ಯೆ ಕಡಿಮೆ ಆಗ್ಬೇಕು. ಇಲ್ಲಿರುವಂತ ಕಮಿಷನರ್ ಅವ್ರಿಗೂ ಕೂಡ ಒಂದು ಮನವಿ ಮಾಡ್ತೀವಿ, ದಯವಿಟ್ಟು ಕಲಬುರಗಿಯಲ್ಲಿ ಒಂದು ಶಾಂತಿಯುತ ವಾತಾವರಣ ತಾವು ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತು ಇಲ್ಲಿಯ ಡಿ ಸಿ ಮೇಡಮ್ ಕೂಡ ಒಬ್ಬ ಮಹಿಳೆ, ಅದನ್ನು ತಲೆಯಲ್ಲಿ ಇಟ್ಕೋಬೇಕು. ಡಿ ಸಿ ಮೇಡಮ್ ಕೂಡ ಒಬ್ರು ಮಹಿಳೆ ಇದ್ದಾರೆ. ಇಲ್ಲಿರುವಂತ ಮಹಿಳೆಯರಿಗೆ ಇವತ್ತಿನ ದಿವಸ ಏನು ಒಂದು ರಕ್ಷಣೆ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ತಾವು ಇವತ್ತಿನ ದಿವಸ ಇಲ್ಲಿಗೆ ಆಗಮಿಸಿ ಮನವಿ ಪತ್ರವನ್ನು ಪಡಿಬೇಕಾಗಿತ್ತು, ತಗೋಬೇಕಾಗಿತ್ತು, ನಮ್ಮ ಜೊತೆಗೆ ತಾವು ಕೂಡ ಧ್ವನಿಯಾಗಿ ನಿಲ್ಬೇಕಾಗಿತ್ತು. ಆದ್ರೆ ಇವತ್ತು ಕಾರಣಾಂತರಗಳಿಂದ ನೀವು ಬರೋ ಲಕ್ಷಣಗಳು ಯಾವೂ ಕೂಡ ಕಾಣಿಸ್ತಾ ಇಲ್ಲ. ಪೊಲೀಸರು ಕೂಡ ಬಹಳ ಬಂದು ಬಹಳ ಹೊತ್ತಿನಿಂದ ಬಹಳ ಗಂಟೆಯಿಂದ ನಮಗೆ ಬಂದೋಬಸ್ತ್ ಕೊಡ್ತಾ ಇದ್ದಾರ. ಪೊಲೀಸರಲ್ಲೇ ನಾವು ಬೇರೆ ಸಂಘಟನೆ ಅಲ್ಲ, ಬೇರೆ ಸಂಘಟನೆಯವರಂತಲ್ಲ, ನಾವು ಯಾವುದೂ ಕೂಡ ಹಾನಿಯನ್ನು ಮಾಡೋದಿಲ್ಲ. ನಾವು ಯಾವಾಗಲೂ ಕೂಡ ಶಾಂತಿಯುತವಾಗಿ, ಹಿಂದೂ ಪರ ಅಂದ್ರೆ ಶಾಂತಿಯುತವಾಗಿ, ನಾವು ಟೈರ್ಗೆ ಬೆಂಕಿ ಹಚ್ಚಿ, ನಾವು ಬಸ್ಗೆ ಬೆಂಕಿ ಹಚ್ಚಿ ಯಾವತ್ತೂ ಸ್ಟ್ರೈಕ್ ಮಾಡಿಲ್ಲ. ಈಗಲೂ ಕೂಡ ಇನ್ನೂ ನಾವು ಶಾಂತಿಯನ್ನು ಕಳ್ಕೊಂಡಿಲ್ಲ, ತಾಳ್ಮೆಯನ್ನು ಮೀರಿಲ್ಲ. ಹಿಂದೂಗಳಿಗೂ ಕೂಡ ಒಂದು ತಾಳ್ಮೆ ಇದೆ. ಆ ತಾಳ್ಮೆ ತಾಳ್ಮೆ ಮೀರಿದಾಗ ನಾವೆಲ್ಲರೂ ಕೂಡ ವೀರಭದ್ರರಾಗಬೇಕಾಗ್ತದೆ, ಕಿತ್ತೂರು ರಾಣಿ ಚೆನ್ನಮ್ಮನಾಗ್ಬೇಕಾಗ್ತದೆ ಅಂತ ಹೇಳಿಕೆ ನಾನು ಬಯಸ್ತೀನಿ. ಈ ಎಲ್ಲಾ ಪ್ರಕರಣಗಳು ಇಲ್ಲಿಗೆ ಮುಕ್ತಾಯ ಆಗ್ಬೇಕು. ಬರುವಂತ ದಿನಗಳಲ್ಲಿ ಈ ಬಂಜಾರ ಸಮಾಜದ ಹುಡುಗಿಗೆ ಆಗಿರುವಂತ ಅನ್ಯಾಯಕ್ಕೆ ಏನಾದ್ರೂ ಇವತ್ತಿನ ದಿವಸ ನ್ಯಾಯ ಸಿಗ್ಲಿಲ್ಲ ಅಂದ್ರೆ, ಇವತ್ತು ಕೆಲವೇ ಪೂಜ್ಯರು ಇವತ್ತಿನ ದಿವಸ ಇಲ್ಲಿದ್ದಾರ. ಕಲಬುರಗಿಯಲ್ಲಿರುವಂತಹ ಎಲ್ಲಾ ಪೂಜ್ಯರ ದಂಡನ್ನು ಕರ್ಕೊಂಡು ನಾವು ಬೆಂಗಳೂರಿಗೆ ಬಂದು ಮುತ್ತಿಗೆಯನ್ನು ಹಾಕ್ಬೇಕಾಗ್ತದೆ ಅಂತ ಒಂದು ಮಾತನ್ನ ಹೇಳ್ತಾ, ನಮ್ಮ ಮನೆಯ ಕೂಡ ಕೂಡ ಹೆಣ್ಣು, ನಿಮ್ಮ ಮನೆಯ ಕೂಡ ಹೆಣ್ಣು, ಪೊಲೀಸ್ ಅಧಿಕಾರಿಗಳು ಕೂಡ ಹೆಣ್ಣು ಮಕ್ಕಳಿದ್ದಾರೆ, ಡಿ ಸಿ ಮೇಡಮ್ಗೂ ಮಕ್ಕಳು ಇದ್ದಾರೆ, ಎಲ್ಲರಿಗೂ ಹೆಣ್ಣು ಮಕ್ಕಳು ಇರ್ತಾರೆ. ಅದನ್ನೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಾವು ಎಲ್ಲರೂ ಕೂಡ ಒಂದು ರಕ್ಷಣೆ ಇದರಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ, ಡಿ ಸಿ ಮೇಡಮ್ ಅವ್ರು ಬಂದ್ ಬರ್ಬೇಕು, ಈ ಜಾಗಕ್ಕೆ ಬಂದು ಮನವಿ ಪತ್ರವನ್ನು ಪಡ್ಕೋಬೇಕು. ಪಡೆದು ಈ ಒಂದು ಬಂಜಾರ ಸಮಾಜ ಇವತ್ತೇನ್ ಕೇಸ್ ಮಾಡ್ತಾ ಇದ್ದೀವಿ, ಈ ಒಂದು ಕೇಸನ್ನು ಇಲ್ಲಿಗೆ ಬಿಡಬಾರ್ದು. ಇವತ್ತೇನು ಆಯೋಜಕರು ಇದ್ದಾರ, ರಾಹುಲ್ ರಾಠೋಡ್ ಅಣ್ಣವರಾಗಿರ್ಲಿ, ಇರುವಂತ ಎಲ್ಲಾ ಸಹೋದರರು, ಈ ಒಂದು ಬಂಜಾರ ಸಮಾಜ ಯುವತಿ ಮೇಲೆ ಆಗಿರುವಂತ ಒಂದು ಕೇಸನ್ನು ನೀವು ತ್ವರಿತಗತಿಯಲ್ಲಿ ಇದನ್ನು ಹಂಗೆ ಫಾಲೋ ಅಲ್ಲಿ ಇಟ್ಕೊಂಡು ಈ ಒಂದು ಕೇಸ್ ಎಲ್ಲಿಗೆ ಬಂತಂತ ಕೇಳಬೇಕು. ಈ ಎಲ್ಲಾ ಕೇಸ್ಗಳಿಗೆ ತಿಲಾ ತಿಲಾಂಜಲಿ ಇಡುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ, ನಾವು ಹೆಣ್ಮಕ್ಳು ಇವತ್ತಿನ ದಿವಸ ಮಳೆ ಬಂದ್ರು ಕೂಡ ನಾವ್ ಒಂಚೂರು ಅಳಿಗಾಡ್ಲಾರ್ದಂಗ ನಾವು ಹೋಗಿ ಇವತ್ತಿನ ದಿವಸ ಈ ಒಂದು ಪ್ರೊಟೆಸ್ಟ್ಗಳಲ್ಲಿ ಭಾಗಿಯಾಗಿದ್ದೀವಿ. ಇದು ಇಲ್ಲಿಗೆ ಅಂತ್ಯ ಆಗ್ಲಿ ಅಂತ.